ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕಗಳ ಮಹತ್ವ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಒಂದು ಪುಸ್ತಕವು ನಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ನಮ್ಮ ಜೀವನದಲ್ಲಿ ಪುಸ್ತಕಗಳು ನಮ್ಮ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಪುಸ್ತಕಗಳ ಮೂಲಕ ಜ್ಞಾನವನ್ನು ಪಡೆಯಬಹುದು. ಪುಸ್ತಕಗಳನ್ನು ಓದುವುದರಿಂದ ಲೋಕದ ಅನುಭವ ಪಡೆಯಬಹುದು. ವಿವರಣೆ: ಪುಸ್ತಕಗಳು ನಮ್ಮ ಆತ್ಮೀಯ ಸ್ನೇಹಿತರು ಇದ್ದಂತೆ. ಪುಸ್ತಕಗಳು ನಮ್ಮನ್ನು ಒಂಟಿ ಜೀವನದಿಂದ ಹೊರತರುವ ಕೆಲಸ ಮಾಡುತ್ತವೆ. ಪ್ರತಿದಿನ ಕೆಲವು ಗಂಟೆಗಳ ಕಾಲ ಪುಸ್ತಕಗಳನ್ನು ಓದುವ ಅಭ್ಯಾಸ ಮಾಡಿಕೊಳ್ಳಬೇಕು. ಇದರಿಂದ ನಮಗೆ ತುಂಬ ಸಹಾಯವಾಗುತ್ತದೆ. ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ನಮ್ಮ ಪುಸ್ತಕಗಳು ಸಹಾಯ ಮಾಡುತ್ತವೆ. ಪುಸ್ತಕವು ಹೆಚ್ಚು ಮೌಲ್ಯಯುತವಾಗಿದೆ. ವಿದ್ಯಾರ್ಥಿಗಳಿಗೆ ಪುಸ್ತಕಗಳು ಒಳ್ಳೆಯ ಮಾರ್ಗದರ್ಶನ ನೀಡುತ್ತವೆ. ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳ ಆತ್ಮಚರಿತ್ರೆಗಳನ್ನು ಪುಸ್ತಕಗಳಲ್ಲಿ ಓದಬಹುದು. ಇದರಿಂದ ವಿದ್ಯಾರ್ಥಿಗಳ ಸ್ಫೂರ್ತಿ ಪಡೆಯಲು ಮತ್ತು ಅವರ ಜೀವನದ ಗುರಿ ಮುಟ್ಟಲು ಸಹಾಯವಾಗುತ್ತದೆ. ವಿದ್ಯಾರ್ಥಿಗಳು ಕೆಲವು ಗಂಟೆಗಳ ಕಾಲ ಪುಸ್ತಕ ಓದುವುದರಿಂದ ಶಬ್ದಕೋಶ ಮತ್ತು ಭಾಷಾ ಕೌಶಲ್ಯಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳು ಹೆಚ್ಚು ಪುಸ್ತಕಗಳನ್ನು ಓದುವುದರಿಂದ ಹೆಚ್ಚಿನ ಜ್ಞಾನವನ್ನು ಹೊಂದಬಹುದು. ಮನುಕುಲದ ಬೆಳವಣಿಗೆಯಲ್ಲಿ ಪುಸ್ತಕಗಳು ಪ್ರಮುಖ ಪಾತ್ರ ವಹಿಸಿವೆ. ಆದ್ದರಿಂದ ಪುಸ್ತಕಗಳು ನಮ್ಮ ಮಿತ್ರ ಎಂದು ಹೇಳಬಹುದು. ಉಪಸಂಹಾರ: ಪುಸ್ತಕ ಹೇಳುತ್ತದೆ, ನೀನು ಧೈರ್ಯದಿಂದ ಮುಂದೆ ಸಾಗು ಎಂದು. ಆದ್ದರಿಂದ ನಾನು ಪುಸ್ತಕಗಳ ಅಭಿಮಾನಿ. ನನ್ನ ಸಾಧನೆಗೆ ಪುಸ್ತಕಗಳು ಬೆಳಕು ನೀಡುತ್ತವೆ. ಪುಸ್ತಕಗಳು ನಮ್ಮ ಭವಿಷ್ಯವನ್ನು ಬದಲಾಯಿಸುತ್ತವೆ. ಆದ್ದರಿಂದ ನನಗೆ ಪುಸ್ತಕ ಎಂದರೆ ಪ್ರೀತಿ, ಪ್ರೇಮ. ನಾವು ಪುಸ್ತಕಗಳನ್ನು ಓದುವಾಗ ತಲೆ ಬಗ್ಗಿಸಿ ಓದುತ್ತೇವೆ. ಆದರೆ ಪುಸ್ತಕಗಳನ್ನು ಓದಿದ ನಂತರ ತಲೆ ಎತ್ತಿ ನಡೆಯಬಹುದು. ಆದ್ದರಿಂದ ಪುಸ್ತಕಗಳು ಓದುವುದು ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾಗಿದೆ ಮತ್ತು ಅವರ ಜೀವನವನ್ನೇ ಬದಲಾಯಿಸುವುದು ಪುಸ್ತಕಗಳ ಕೈಯಲ್ಲಿದೆ. ನಿಮಗೂ ಕೂಡ ಈ ಚಿಕ್ಕ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.